ಎಲ್ರಿಗೂ ನಮಸ್ಕಾರ. ಇವತ್ತು ವಾಂತಿ ಆಗ್ತಾ ಇರೋ ಮಕ್ಕಳಲ್ಲಿ ಏನು ಮಾಡಬೇಕು ಅಂತ ನೋಡೋದಾದರೆ, ಫಸ್ಟ್ ಥಿಂಗ್ ವಾಂತಿನ ನಿಲ್ಲಿಸಬೇಕು. ವಾಂತಿ ನಿಲ್ಲಿಸೋಕ್ಕೆ ಮೆಡಿಸಿನ್ ಸುಮಾರು ಅವೈಲೇಬಲ್ ಇರುತ್ತೆ. ಡಾಂಪೆರಿಡಾನ್ ಮತ್ತು ಒಂಡಾನ್ಸೆಟ್ರಾನ್ ಕಾಂಬಿನೇಷನಲ್ಲಿ ಫಾರ್ಮಸೀಸಲ್ಲಿ ಅವೈಲೇಬಲ್ ಇರುತ್ತೆ. ಆ ಮೆಡಿಸಿನ್ನ ನೀವು ಮಕ್ಕಳಿಗೆ ಸ್ಟಾರ್ಟ್ ಮಾಡ್ಬೋದು. ಡೋಸು ಮತ್ತು ಹೇಗೆ ಕೊಡಬೇಕು ಅನ್ನೋದನ್ನ ಒಂದು ನಿಮ್ಮ ಡಾಕ್ಟ್ರ್ ಹತ್ರ ಕೇಳಿ ತಿಳ್ಕೊಳ್ಳಿ, ಆರ್ ಫಾರ್ಮಸಿಸ್ಟ್ ಹೇಳ್ತಾರೆ, ಅದ್ರ ಪ್ರಕಾರ ಕೊಡ್ಬೋದು. ಎರಡನೇದು ಮಗುಗೆ ಹೈಡ್ರೇಷನ್ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ಓ ಆರ್ ಎಸ್ ಯೂಸ್ ಮಾಡಬೇಕು, ಅಥವಾ ಮನೆಯಲ್ಲಿ ಮಾಡುವಂಥ ಲಿಕ್ವಿಡ್ಸು, ಗಂಜಿ ಇರ್ಬೋದು, ಸೂಪ್ ಇರ್ಬೋದು, ಅಥವಾ ಎಳನೀರು, ಜ್ಯೂಸು ಇದೆಲ್ಲ ಕೊಡ್ಬೋದು. ನೆಕ್ಸ್ಟು ವಾಂತಿ ನಿಂತ ಮೇಲೆ ಫುಡ್ ಏನೇನು ಕೊಡಬೇಕು ಅಂತ ಸುಮಾರು ಜನ ಕೇಳ್ತಾರೆ. ಅದು ಬಂದ್ಬಿಟ್ಟು ಸಾಫ್ಟಾಗಿರೋಂಥ ವೆಜಿಟೇರಿಯನ್ ಫುಡ್ ಕೊಡ್ಬೋದು, ಲೈಕ್ ಇಡ್ಲಿ, ದೋಸೆ, ಸೂಪ್ಸ್ ಕೊಡ್ಬೋದು, ಗಂಜಿ, ಎಳನೀರು, ದೋಸೆ ಇದೆಲ್ಲ ಕೊಡ್ಬೋದು. ನೆಕ್ಸ್ಟು ಯಾವಾಗಪ್ಪ ನಾವು ಡಾಕ್ಟ್ರ್ ಹತ್ರ ಹೋಗಬೇಕು ಅಂತ ನೋಡೋದಾದರೆ, ಯಾವುದೇ ಮಗು ಕಂಟಿನ್ಯೂಸ್ ಆಗಿ ವಾಂತಿ ಮಾಡ್ಕೋತಾ ಇದೆ, ಮೆಡಿಸಿನ್ ಕೊಟ್ಟರು ವಾಂತಿ ನಿಲ್ತಾ ಇಲ್ಲ, ಅಥವಾ ಡಯರಿಯಾನು ಜೊತೆಗೆ ಆಗ್ತಾಯಿದೆ ಅಂಥ ಮಕ್ಕಳಲ್ಲಿ ಹೋಗಬೇಕಾಗುತ್ತೆ. ಅಥವಾ ಮಗು ಏನು ಆಹಾರ ತಗೋತಾನೆ ಇಲ್ಲ, ನೀರು ಸಹ ಕುಡಿತಾ ಇಲ್ಲ, ಯೂರಿನ್ ಪಾಸ್ ಮಾಡಿ ಆರೇಳು ಗಂಟೆ ಟೈಮ್ ಆಗಿದೆ ಅಂದರೆ ಹೋಗಬೇಕಾಗತ್ತೆ. ಅಥವಾ ಮಗು ವಾಂತಿಯಲ್ಲಿ ಹಸಿರು ಕಲರು ಅಥವಾ ಕೆಂಪು ಕಲರ್ದು ಏನಾದರೂ ವಸ್ತುಗಳು ಬರ್ತಾ ಇದೆ ಅಂದರೆ ಹೆಲ್ಪ್ ಬೇಕಾಗುತ್ತೆ. ಅಥವಾ ಯಾವುದೇ ಮಗು ಒಂದು ತಿಂಗಳಿಗಿಂತ ಕಡಿಮೆ ವಯಸ್ಸಿದೆ ಆವಾಗ ಸಹ ಹೋಗಬೇಕಾಗುತ್ತೆ. ಅಥವಾ ಮಗು ತಲೆಗೆ ಪೆಟ್ಟಾಗಿದ ಮೇಲೆ ವಾಂತಿ ಆಗ್ತಾಯಿದೆ ಅಂಥ ಮಕ್ಕಳಲ್ಲಿ, ಅಥವಾ ಅವರಿಗೆ ಸ್ವಲ್ಪ ಸೆನ್ಸೋರಿಯಮ್ ಚೆನ್ನಾಗಿಲ್ಲ ಅನ್ನೋ ಮಕ್ಕಳಲ್ಲಿ ನೀವು ತಕ್ಷಣ ಹೋಗ್ಬಿಟ್ಟು ಡಾಕ್ಟ್ರನ್ನ ನೋಡಬೇಕಾಗತ್ತೆ. Thank you.